ಒಂದಾನೊಂದು ಕಾಲದಲ್ಲಿ ದಟ್ಟವಾದ ಕಾಡಿನ ಮಧ್ಯೆ ಒಂದು ರಹಸ್ಯಮಯ ಗುಹೆಯಿತ್ತು. ಆ ಗುಹೆಯ ಬಗ್ಗೆ ಹಳ್ಳಿಯ ಜನರು ಹಲವು ಕಥೆಗಳು ಹೇಳುತ್ತಿದ್ದರು. ಅಲ್ಲಿ ಹೋದವರು ಮರಳಿ ಬಂದಿಲ್ಲ, ಗುಹೆಯೊಳಗೆ ಭೂತ ಇದೆ ಎಂಬ ಮಾತುಗಳಿಂದ ಯಾರೂ ಆ ಕಡೆ ಹೋಗಲು ಧೈರ್ಯ ಮಾಡುತ್ತಿರಲಿಲ್ಲ. ಆ ಹಳ್ಳಿಯಲ್ಲಿ ಅನಿಲ್ ಎಂಬ ಧೈರ್ಯಶಾಲಿ, ಕುತೂಹಲದ ಹುಡುಗನಿದ್ದ. ಅವನಿಗೆ ಕಾಡು, ಪ್ರಾಣಿಗಳು ಮತ್ತು ರಹಸ್ಯಗಳ ಬಗ್ಗೆ ತುಂಬಾ ಆಸಕ್ತಿ. ಒಂದು ದಿನ ಅವನು ತೀರ್ಮಾನಿಸಿದ, ನಾನು ಆ ಗುಹೆಯ ಸತ್ಯವನ್ನು ಕಂಡುಹಿಡಿಯುತ್ತೇನೆ. ಬೆಳಗಿನ ಜಾವ ಅನಿಲ್ ತನ್ನ ಚಿಕ್ಕ ಚೀಲ, ದೀಪ ಮತ್ತು ಸ್ವಲ್ಪ ಆಹಾರ ತೆಗೆದುಕೊಂಡು ಕಾಡಿನೊಳಗೆ ಪ್ರವೇಶಿಸಿದ. ಪಕ್ಷಿಗಳ ಕಲರವ, ಎಲೆಗಳ ಸರಸರ ಶಬ್ದ ಎಲ್ಲವೂ ಹೊಸ ಅನುಭವವಾಗಿತ್ತು. ಸ್ವಲ್ಪ ದೂರ ನಡೆದು ಹೋದ ಮೇಲೆ ಅವನ ಕಣ್ಣಿಗೆ ಆ ಕಪ್ಪು ಬಾಯಿಯಂತೆ ಕಾಣುವ ಗುಹೆ ಕಂಡಿತು. ಅವನ ಹೃದಯ ಸ್ವಲ್ಪ ವೇಗವಾಗಿ ತಡಕಾಡಿತು. ಆದರೂ ಧೈರ್ಯ ತಂದುಕೊಂಡು ಒಳಗೆ ಹೆಜ್ಜೆಯಿಟ್ಟ. ಗುಹೆಯೊಳಗೆ ತಣ್ಣನೆಯ ಗಾಳಿ, ಗೋಡೆಯಿಂದ ನೀರು ತುಂತುರುತ್ತಿತ್ತು. ಅನಿಲ್ ದೀಪ ಹಚ್ಚಿ ಮುಂದೆ ನಡೆದ. ಅಷ್ಟರಲ್ಲಿ ಊ ಎನ್ನುವ ಶಬ್ದ ಕೇಳಿಸಿತು. ಅನಿಲ್ ನಡುಗಿದ, ಆದರೆ ಓಡಲಿಲ್ಲ. ಸ್ವಲ್ಪ ಮುಂದೆ ಹೋದಾಗ ಅವನಿಗೆ ಅಚ್ಚರಿಯ ದೃಶ್ಯ ಕಂಡಿತು. ಅಲ್ಲಿ ಒಬ್ಬ ವೃದ್ಧ ಸನ್ಯಾಸಿ ಧ್ಯಾನದಲ್ಲಿ ಕುಳಿತಿದ್ದ. ಅನಿಲ್ ಕೇಳಿದ, ನೀವು ಯಾರು ಸ್ವಾಮಿ? ಎಲ್ಲರೂ ಇಲ್ಲಿ ಭೂತ ಇದೆ ಅಂತ ಹೇಳ್ತಾರೆ. ಸನ್ಯಾಸಿ ನಗುತ್ತಾ ಹೇಳಿದರು, ಮಗನೇ, ಭಯವೇ ಭೂತ. ನಾನು ವರ್ಷಗಳಿಂದ ಇಲ್ಲಿ ವಾಸಿಸುತ್ತಿದ್ದೇನೆ. ಜನರು ನನ್ನ ಶಬ್ದವನ್ನು ಭೂತ ಅಂತ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಅವರು ಆ ಗುಹೆ ಸುರಕ್ಷಿತ ಆಶ್ರಯವಾಗಿದ್ದು, ತಾವು ಧ್ಯಾನ ಮತ್ತು ಪ್ರಕೃತಿಯ ಸಂರಕ್ಷಣೆಗೆ ಇಲ್ಲಿ ಇರುವುದನ್ನು ವಿವರಿಸಿದರು. ಅನಿಲ್ಗೆ ತುಂಬಾ ಸಂತೋಷ ಆಯಿತು. ಅವನು ಹಳ್ಳಿಗೆ ಹೋಗಿ ನಿಜವನ್ನು ಹೇಳಿದ. ಆ ದಿನದಿಂದ ಜನರು ಅರಿತುಕೊಂಡರು, ತಿಳಿಯದೇ ಇರುವುದೇ ಭಯ, ತಿಳಿದ ಮೇಲೆ ಅದೇ ಪಾಠ. ಗುಹೆ ಇನ್ನು ಮುಂದೆ ಭಯದ ಗುಹೆಯಲ್ಲ, ಜ್ಞಾನಗುಹೆ ಆಯಿತು.